ನಾಗೇನಹಳ್ಳಿಯಲ್ಲಿ ನೀರಿಗಾಗಿ ಆಹಾಕಾರ ಬಾಕಿ ಹಣ ನೀಡುವವರೆಗೂ ಮೋಟರ್ ರಿಪೇರಿ ಮಾಡಲ್ಲ ಎಂದ ಮೆಕ್ಯಾನಿಕ್ ಹಳ್ಳದ ನೀರು ಈಗ ಆಧಾರ ಬೇಸಿಗೆ ಆರಂಭದಲ್ಲಿ ನೀರಿಗಾಗಿ ಆಹಾಕಾರ ಹೇಳಿ ಕೇಳಿ ತುಮಕೂರು ಜಿಲ್ಲೆಯ ಪಾವಗಾಡ ತಾಲೂಕು ಬರದನಾಡು ಮತ್ತು ನೀರಿನ ಕೊರತೆಯನ್ನ ಎದುರಿಸುತ್ತಿರುವ ಪ್ರದೇಶವಾಗಿದೆ ಇದು ಹೀಗಿದ್ರೆ ತಾಲೂಕಿನ ನಾಗಲಮಡಿಕೆ ಹೋಬಳಿಯ ಯರ್ಪೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಗೇನಹಳ್ಳಿಯ ಗ್ರಾಮದಲ್ಲಿ ಕಳೆದ ಎರಡು ವಾರಗಳಿಂದ ನೀರಿಗೆ ಆಹಾಕಾರ ಉಂಟಾಗಿದೆ ಈ ಗ್ರಾಮದಲ್ಲಿ ಎರಡು ಬೋರ್ಗಳಿಂದ ಗ್ರಾಮದ ಜನರಿಗೆ ನೀರನ್ನ ಸರಬರಾಜು ಮಾಡಲಾಗ್ತಾ ಇತ್ತು ಆದರೆ ಕಳೆದ ಐದು ದಿನಗಳ ಹಿಂದೆ ಕುಡಿಯುವ ನೀರಿನ ಕೊಳವೆ ಬಾವಿಯ ಮೋಟರ್ ಕೆಟ್ಟು ಹೋಗಿದ್ದು ಮೋಟರ್ ಅನ್ನ ರಿಪೇರಿ ಮಾಡೋದಕ್ಕೆ ತೆಗೆದುಕೊಂಡು ಹೋಗಿದ್ದ ಮೆಕ್ಯಾನಿಕ್ ರಿಪೇರಿ ಮಾಡದೆ ಮೋಟರ್ ಮೋಟರನ್ನ ತಮ್ಮ ಮನೆಯಲ್ಲಿಟ್ಟುಕೊಂಡಿದ್ದಾನೆ ಈ ಬಗ್ಗೆ ಗ್ರಾಮಸ್ಥರು ಕೇಳಿದ್ರೆ ನನಗೆ ಗ್ರಾಮ ಪಂಚಾಯಿತಿಯಿಂದ ಈ ಹಿಂದೆ ಗಳನ್ನ ರಿಪೇರಿ ಮಾಡಿದ ಸಾಕಷ್ಟು ಹಣ ಬರಬೇಕಿದೆ ಆ ಹಣ ಬರುವವರೆಗೂ ನಾನು ಇದನ್ನ ರಿಪೇರಿ ಮಾಡೋದಿಲ್ಲ ಅವರಿಗೂ ಕೊಡೋದಿಲ್ಲ ಎಂಬ ಉತ್ತರವನ್ನ ಹೇಳಿದ್ದಾರೆ ಈ ರೀತಿ ಸ್ಥಳೀಯರು ತಿಳಿಸಿದ್ದು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯ ಪಿಡಿಒ ಗ್ರಾಮಸ್ಥರ ನೆರವಿಗೆ ಬರುತ್ತಾ ಇಲ್ಲ ಫೋನನ್ನು ಸಹ ಸ್ವೀಕರಿಸುತ್ತಿಲ್ಲ ಇದರಿಂದಾಗಿ ಸಾಕಷ್ಟು ಸಮಸ್ಯೆ ಉಂಟಾಗಿದೆ ಭಾನುವಾರ ಸಂಜೆ ಐದು ಗಂಟೆಯಲ್ಲಿ ಪಕ್ಕದ ಗ್ರಾಮಗಳಿಗೆ ಟ್ರ್ಯಾಕ್ಟರ್ನಲ್ಲಿ ತೆರಳಿ ಡ್ರಮ್ ಬಿಂದಿಗೆಯನ್ನ ಹಿಡಿದು ನೀರು ತರುವಂತಹ ಪರಿಸ್ಥಿತಿ ನಾಲ್ಕು ಮನೆಯವರು ಮಾಡ್ತಾ ಇದ್ದು ಇನ್ನುಳಿದ ಮನೆಗಳ ಪರಿಸ್ಥಿತಿ ಏನು ಎಂಬುದು ಸದ್ಯದ ಪ್ರಶ್ನೆಯಾಗಿದೆ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಬಗ್ಗೆ ಯಾವ ಕ್ರಮ ಕೈಗೊಳ್ತಾರೆ ಜನರ ಸಮಸ್ಯೆಯನ್ನ ಬಗೆಹರಿಸ್ತಾರಾ ಎನ್ನುವುದನ್ನ ಕಾದು ನೋಡಬೇಕಾಗಿದೆ ఏం చేయాలా సార్ మాకే వారం అయింది మూటర్ కాలిపోయినాయి ఎవరు పట్టించుకుంటారు లేదు డీపీ పోయింది మేము అంకుల్లో పోయి ఎస్పెక్ట్ కొంటానేమో మా సమస్య బుద్ది <speaking in foreign language> ஆபிசர் லேவர் ఎవరు ఎవరు సమాసనే ఎవరు